ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಆ ಕ್ರಿಸ್ತ ಜಯಂತಿಯಲ್ಲಿ ಪ್ರಮುಖ ಪಾತ್ರಗಳನ್ನು ನಾವು ಧ್ಯಾನಿಸುತ್ತಾ ಬಂದಿದ್ದೇವೆ. ನಿನ್ನೆ ಸ್ನಾನಿಕ ಯೋಹಾನನ ಕುರಿತು, ಈ ದಿನ ಮತ್ತೊಬ್ಬ ವಿಶೇಷವಾದ ವ್ಯಕ್ತಿ ಮಾತೆ ಮರಿಯಮ್ಮನವರು. Praise the Lord. ಲೂಕನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ವಚನ ನಲವತ್ತ ಎಂಟು. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡನಾತ, ಧನ್ಯಳೆಂದು ಹೊಗಳುವರು ನನ್ನನ್ನು ಇಂದಿನಿಂದ ಸರ್ವ ಜನಾಂಗ. Praise the Lord, hallelujah. ನೀನು ದಾಸಿ ಅಥವಾ ದಾಸನಾದರೆ ದೇವರು ನಿನ್ನನ್ನು ಧನ್ಯಳಾಗಿ, ಭಾಗ್ಯವಂತನಾಗಿ, ಶ್ರೇಷ್ಠ ವ್ಯಕ್ತಿಯಾಗಿ ಪ್ರಕಾಶಿಸುವಂತೆ ಮಾಡುತ್ತಾರೆ. Praise the Lord. ಅದ್ಭುತಕರವಾದ ವಚನ. ಈ ಕ್ರಿಸ್ತ ಜಯಂತಿಯ ಸಮಯದಲ್ಲಿ ಮಾತೆ ಮರಿಯಮ್ಮನವರು, ನಮ್ಮೆಲ್ಲರಿಗೂ ಆಕೆ ಬಗ್ಗೆ ಹೆಚ್ಚು ತಿಳಿದಿದೆ, ಆದರೂ ಸಹ ಈ ವಾಕ್ಯವನ್ನ ನಾವು ಧ್ಯಾನಿಸೋಣ. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡನು ಆತ. ಮಾತೆ ಮರಿಯಮ್ಮನವರು ಎಷ್ಟರ ಮಟ್ಟಿಗೆ ಒಂದು ದಾಸಿಯಾಗಿ, ಒಂದು ದೀನ ಸ್ವಭಾವದಲ್ಲಿ, ನಮ್ರತೆಯಲ್ಲಿ ತನ್ನನ್ನೇ ತಾನು ತಗ್ಗಿಸಿಕೊಂಡು ಜೀವನ ನಡೆಸುತ್ತಿದ್ದರು ಎಂಬುದು ಇದರಿಂದ ತಿಳಿದು ಬರುತ್ತದೆ. ಕಾರಣ, ಲಕ್ಷೋಪಲಕ್ಷ ಕೋಟ್ಯಾನು ಕೋಟಿ ಹೆಣ್ಣು ಮಕ್ಕಳಲ್ಲಿ ದೇವರ ತಾಯಿ, ನನ್ನ ಪ್ರಭುವಿನ ತಾಯಿಯಾಗಿ ಮಾರ್ಪಡುವಂತ ಒಂದು ಅಭಿಷೇಕ, ಒಂದು ಆಶೀರ್ವಾದ, ವಿಶೇಷವಾದ ಕೃಪೆ, ವಿಶೇಷವಾದ ದೈವಾನುಗ್ರಹಕ್ಕೆ ಪಾತ್ರಳಾಗಿದ್ದ ಸ್ತ್ರೀಯಾಗಿದ್ದಾರೆ. Praise the Lord, hallelujah. ಕಾರಣ, ಇದು ಆಕೆ ಪವಿತ್ರಾತ್ಮ ಭರಿತರಾಗಿ ಮಾತನಾಡುವಂತ ಮಾತು. ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡನಾತ. ಇವತ್ತು ನಿಮ್ಮ ದೀನತೆ, ನಮ್ರತೆ, ತಾಳ್ಮೆ, ಸಹನೆ, ತ್ಯಾಗದ ಜೀವನ ಯಾರೂ ನೋಡದೇ ಇದ್ದರು ಅವೆಲ್ಲವನ್ನ ನೋಡುವ ದೇವರು ಯೆಹೋವ ಲೆಹರೋಯಿ, ನಮ್ಮನ್ನ ಕಣ್ಣಾರೆ ನೋಡುವ ದೇವರು, ನಮ್ಮನ್ನ ನೆನಪಿಗೆ ತಂದುಕೊಳ್ಳುವ ದೇವರು ತಕ್ಕ ಸಮಯದಲ್ಲಿ ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ಇಲ್ಲಿ ಧನ್ಯಳೆಂದು ಹೊಗಳುವರು ನನ್ನನ್ನು ಇಂದಿನಿಂದ ಸರ್ವ ಜನಾಂಗ, ಸರ್ವ ಜಾತಿ ಜನಾಂಗಗಳು ಯುಗ ಯುಗಾಂತರಕ್ಕೂ ತಲತಲಾಂತರಕ್ಕೂ ನೀನು ಧನ್ಯಳು, ನೀನು ಭಾಗ್ಯವತಿ ಎಂದು ಹೊಗಳುವುವು. ಈ ಒಂದು ದಾಸಿ ಅಥವಾ ದೀನ ದಲಿತರಾಗಿದ್ದಂಥ ಒಬ್ಬ ಸ್ತ್ರೀ ಇವತ್ತು ಇಡೀ ಪ್ರಪಂಚ ಹೊಗಳುವಂತ ಉನ್ನತ ಸ್ಥಾನಮಾನಕ್ಕೆ ಏರಿಸಲ್ಪಟ್ಟದ್ದಾದರೂ ಹೇಗೆ?
ಗ್ಯಾಬ್ರಿಯಲ್ ದೇವದೂತನು ಬಂದು ದೇವರ ಸಂದೇಶವನ್ನ ಹೇಳುವಾಗ ಕ್ಷಣ ಮಾತ್ರದಲ್ಲಿ ಆಕೆಗೆ ಅದನ್ನ ಸ್ವೀಕಾರ ಮಾಡಲು ಸಾಧ್ಯವಾಗಲಿಲ್ಲ. ಆಕೆ ಅಹಂಕಾರ ಪಡಲಿಲ್ಲ. ದಾಸಿ, ದೀನತೆ, ಅದಕ್ಕೆ ಆಪೋಸಿಟ್ ಏನು? ಗರ್ವಿಷ್ಠೆ, ಅಹಂಕಾರ. ಆಕೆಯಲ್ಲಿ ಕಿಂಚಿತ್ತೂ ಅದು ಕಂಡು ಬರಲಿಲ್ಲ. ಬದಲಿಗೆ ಇದು ಹೇಗೆ ಸಾಧ್ಯ ಎಂದು ಪ್ರಶ್ನೆ ಕೇಳಿದ್ದಾದರೂ ಯಾತಕ್ಕೆಂದರೆ, ಪ್ರಾಪಂಚಿಕ ಅಥವಾ ಪ್ರಾಕೃತಿಕ ನಿಯಮ ಏನೆಂದರೆ ಗಂಡು ಹೆಣ್ಣು ಸೇರಿದಾಗ ಮಾತ್ರ ಮಗು ಆಗುವ ಸಾಧ್ಯತೆಗಳು ಇದೆ. ಹೀಗಿರುವಾಗ ಪುರುಷನ ಸಂಪರ್ಕವೇ ಇಲ್ಲದೆ ನಾನು ಹೇಗೆ ಗರ್ಭಧರಿಸಲು ಸಾಧ್ಯ ಎಂದು ಒಂದು ಪ್ರಶ್ನೆಯನ್ನು ಕೇಳಿದಳು. ಆ ಸಮಯದಲ್ಲಿಯೂ ಆಕೆಯ ವಿಶ್ವಾಸವನ್ನು ಗ್ಯಾಬ್ರಿಯಲ್ ದೇವದೂತರು ಬಲಪಡಿಸಿದರು. ನಿನ್ನ ಚಿಕ್ಕಮ್ಮ ಎಲಿಜಬೆತ್ ಅಮ್ಮಳು ಮುದಿಪ್ರಾಯ, ಗರ್ಭಕಾಲ ನಿಂತು ಹೋಗಿದೆ, ಆದರೂ ಆಕೆ ಆರು ತಿಂಗಳ ಗರ್ಭಿಣಿ. ಅಮ್ಮ, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನಾನು ಸರ್ವೇಶ್ವರನ ಸನ್ನಿಧಿ ಸೇವಕ, ನಾನು ನನ್ನ ಮಾತು ಹೇಳುತ್ತಿಲ್ಲ, ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನ ಸಂದೇಶವನ್ನ ಹೊತ್ತು ತಂದಿದ್ದೇನೆ ಎಂದು ಹೇಳುವಾಗ ಆಕೆಗೆ ಎಷ್ಟು ಅರ್ಥ ಆಯಿತು, ಅರ್ಥ ಆಗಿಲ್ಲ. ಅದನ್ನ ಪಕ್ಕಕ್ಕಿಟ್ಟು ದೇವರು ಏನೋ ನನ್ನ ಜೀವಿತದಲ್ಲಿ ಮಾಡಲು ನನ್ನ ಅನುಮತಿ ಕೇಳ್ತಾ ಇದ್ದಾರೆ, ಆ ದೇವರ ಕಾರ್ಯಕ್ಕೆ, ದೈವ ಯೋಜನೆಗೆ ನಾನು ಸಿದ್ಧ. ಇಗೋ ನಾನು ನಿಮ್ಮ ದಾಸಿ. ದಾಸಿ ಅಂದರೇನು? ಗುಲಾಮ. ನನ್ನ ಆಸೆ ಆಕಾಂಕ್ಷೆಗಳ ಇಲ್ಲ, ನನ್ನ ಆಸೆ ಆಕಾಂಕ್ಷೆಗಳು ನನ್ನ ಒಂದು ಜೀವನದ ಶೈಲಿಗೆ ನಾನು ಸಮಾಧಿ ಮಾಡುತ್ತೇನೆ. ನಾನು ದಾಸಿಯಾಗಿ ನನ್ನನ್ನೇ, ನನ್ನ ಜೀವನ, ಶರೀರ ಎಲ್ಲವನ್ನು ಸಮರ್ಪಣೆ ಮಾಡುತ್ತೇನೆ. ನಾನು ದಾಸಿ, ನಿಮ್ಮ ಚಿತ್ತ ದೇವರ ಚಿತ್ತ ನನಗಾಗಲಿ ಎಂದು ದೇವರ ಚಿತ್ತವನ್ನ ಸ್ವೀಕರಿಸಿಕೊಂಡ ಕಾರಣ, ತನ್ನನ್ನೇ ತಾನು ತಗ್ಗಿಸಿಕೊಂಡ ಕಾರಣ, ಯಾರು ದೇವರ ಸನ್ನಿಧಾನದಲ್ಲಿ ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾರೋ ದೇವರು ಅವರನ್ನು ಸಕಾಲದಲ್ಲಿ ಮೇಲಕ್ಕೆತ್ತುತ್ತಾರೆ. ಅದ್ಭುತಕರವಾದ ಒಂದು ಅನುಭವ. ಅನೇಕ ಕಷ್ಟ ಸಂಕಟಗಳು, ಲೋಕದ ಜನರ ನಿಂದೆಯ ಮಾತುಗಳು, ಅಪಮಾನದ ಮಾತುಗಳು ಏನೆಲ್ಲ ಅನುಭವಿಸಬೇಕಾಗಿದ್ದರೂ ಸಹ ಆ ಕ್ಷಣದಲ್ಲಿ ಆಕೆ ಆಲೋಚನೆ ಮಾಡಿದ್ದು ದೇವದೂತ ಹೇಳಿದ ಒಂದು ವಾಕ್ಯ. ವಾಕ್ಯವನ್ನ ನಂಬುವವನು ಸುರಕ್ಷಿತನಾಗಿ ಜೀವಿಸುತ್ತಾನೆ. ಏನದು ವಾಕ್ಯ? ದೈವಾನುಗ್ರಹ ಭರಿತಳೆ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಆಕೆ ಆ ವಾಕ್ಯವನ್ನ ಸ್ವೀಕಾರ ಮಾಡಿತು. ದೇವರು ನನ್ನೊಡನೆ ಇದ್ದಾರೆ, ದೇವರು ನನ್ನೊಡನೆ ಇರುವ ಕಾರಣ ನಾನು ಇಡೀ ಪ್ರಪಂಚವನ್ನ ಎದುರಿಸಲು ನನ್ನನ್ನು ಬಲಶಾಲಿಯನ್ನಾಗಿ, ಶಕ್ತನನ್ನಾಗಿ ಮಾಡುತ್ತಾರೆ. ಸರ್ವಶಕ್ತನು ನನಗೆ ಮಹತ್ ಕಾರ್ಯ ಮಾಡಿದ್ದಾನೆ, ಆತನ ನಾಮಧೇಯ ಪರಮ ಪೂಜ್ಯ ಎಂದು ತನ್ನನ್ನೇ ತಾನು ಒಪ್ಪಿಸಿಕೊಂಡು ಇವತ್ತು ಪ್ರಭುವಿನ ತಾಯಿ, ದೇವರ ಪುತ್ರನ ತಾಯಿ ಎಂದು ಉನ್ನತ ಸ್ಥಾನಮಾನವನ್ನು ಅಲಂಕರಿಸಿ ರಾಜಮಾತೆಯಾಗಿ ವಿಜೃಂಭಿಸುತ್ತಿರುವಂಥವರು ಮಾತೆ ಮರಿಯಮ್ಮನವರಾಗಿದ್ದಾರೆ. ಆಕೆಯ ಒಂದು ಆ ಗುಣಗಳನ್ನ ನಾವು ಅವಲೋಕನೆ ಮಾಡುವ ಸಮಯದಲ್ಲಿ ನಮ್ಮಲ್ಲಿಯೂ ಸಹ ಆ ದೀನತೆ, ಆ ತಗ್ಗಿಸಿಕೊಳ್ಳುವಿಕೆ, ನಮ್ರತೆ, ಸರ್ವೇಶ್ವರ ನನ್ನೊಡನೆ ಇದ್ದಾರೆ ಎಂಬ ದೃಢ ವಿಶ್ವಾಸದಿಂದ ಈ ಲೋಕವನ್ನು ಜಯಿಸಲು ಬೇಕಾದ ಶಕ್ತಿ ಮತ್ತು ಕೃಪೆ ನಮಗೆ ಲಭಿಸುತ್ತದೆ ಎಂದು ಆ ಒಂದು ಅಂಶಗಳನ್ನ ನಾವು ಮಾತೆ ಮರಿಯಮ್ಮನವರ ಮೂಲಕ ಕಲಿತುಕೊಳ್ಳೋಣ. ನಾನು ನಿಮ್ಮ ದಾಸಿ ಎಂದಾಗ ಆಕೆ ಎಲ್ಲವನ್ನ ಮರೆತು ದೇವರ ಚಿತ್ತವನ್ನ ಅನುಸರಣೆ ಮಾಡಲು ಪ್ರಾರಂಭ ಮಾಡಿದರು. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡ ನಾಥ ದೇವರು ಎಲ್ಲವನ್ನು ನೆನಪಿಗೆ ತಂದುಕೊಳ್ಳುವವರಾಗಿದ್ದಾರೆ. ಕೀರ್ತನೆಗಾರನು ಹೇಳುತ್ತಾನೆ, ಕೀರ್ತನೆ ಅರವತ್ತೆಂಟು ಐದರಲ್ಲಿ, ನನ್ನ ಕಣ್ಣೀರಿನ ಜೀವನದ ದಿನಗಳನ್ನು, ಈ ಲೋಕದಲ್ಲಿ ನನ್ನ ಅಲೆಮಾರಿತನದ ಜೀವಿತದ ದಿನಗಳನ್ನು ನಿನ್ನ ಪುಸ್ತಕದಲ್ಲಿ ಬರೆದಿದ್ದಿ, ನಿನ್ನ ಬುದ್ದಲಿಯಲ್ಲಿ ನನ್ನ ಕಣ್ಣೀರನ್ನ ಶೇಖರಿಸಿಟ್ಟುಕೊಂಡಿದ್ದಿ ಎಂದು. ಹೌದು ಪ್ರಿಯ ಸಹೋದರ ಸಹೋದರಿ, ನಮ್ಮ ಜೀವಿತದ ಕಷ್ಟ, ದುಃಖ, ವೇದನೆ, ನಿಂದೆ, ಅವಮಾನ, ಸೋಲು ಇವೆಲ್ಲವನ್ನು ದೇವರು ಚೆನ್ನಾಗಿ ಅರಿತವರಾಗಿದ್ದಾರೆ. ಆ ಸಮಯದಲ್ಲಿ ಸರ್ವೇಶ್ವರ ನನ್ನೊಡನೆ ಇದ್ದಾರೆ ಎಂದು ಆ ವಾಕ್ಯವನ್ನ ನಾವು ಧೈರ್ಯದಿಂದ ಸ್ವೀಕರಿಸಿ ಆ ಪ್ರಾಪಂಚಿಕವಾದ ನಿಂದೆ ಅವಮಾನಗಳಿಗೆ ಸೋತು ಹೋಗದೆ ದೇವರ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಎಂದು ಯೇಸುವನ್ನು ಗುರಿಯಾಗಿಟ್ಟುಕೊಂಡು ಹೋಗುವಾಗ ನಮ್ಮ ಜೀವಿತದಲ್ಲಿ ಶ್ರೇಷ್ಠ ಸೌಭಾಗ್ಯ ನಮ್ಮದಾಗುತ್ತದೆ. ದಾಸಿಯಾದ ಮರಿಯಮ್ಮನವರನ್ನು ಶ್ರೇಷ್ಠಳನ್ನಾಗಿ ಮಾರ್ಪಡಿಸಿದ್ದು ಆಕೆಯ ದೀನತೆ, ಸಮರ್ಪಿತ ಜೀವನ, ಪ್ರತ್ಯೇಕಿಸಲ್ಪಟ್ಟ ಜೀವನ, ದೇವರ ವಾಕ್ಯದಲ್ಲಿದ್ದ ಅಚಲವಾದ ವಿಶ್ವಾಸ. ನನ್ನನ್ನು ಕರೆದ ದೇವರು ನಂಬಿಗಸ್ತರು, ಅವರು ನನ್ನೊಟ್ಟಿಗಿದ್ದು ಎಲ್ಲವನ್ನು ಮುನ್ನಡೆಸುತ್ತಾರೆ ಎಂದು ಸಂಪೂರ್ಣವಾಗಿ ಲೋಕದ ಪಾಲಿಗೆ ಸತ್ತು ದೇವರಿಗಾಗಿ ಜೀವಿಸಿದಂಥ ಶ್ರೇಷ್ಠ ಮಾತೆ ಮರಿಯಮ್ಮನವರ ಜೀವನ ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ಮಾದರಿಯಾಗಿ ಆಕೆಯ ಮಧ್ಯಸ್ಥಿಕೆಯಲ್ಲಿ ನಾವು ಸಹ ದೈವಾನುಗ್ರಹಕ್ಕೆ ಪಾತ್ರರಾಗಿ ಆ ಕೃಪಾವರಗಳಿಂದ ಕುಟುಂಬ ಜೀವಿತವನ್ನ ಕಟ್ಟಿ ಎಬ್ಬಿಸಲು, ರಕ್ಷಣಾ ಕಾರ್ಯದಲ್ಲಿ ಭಾಗಿಗಳಾಗಲು ದೇವರ ಆತ್ಮರ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್. ಆಮೇನ್.